ಸೊ ಇದು ಈ ತೆರಿಗೆ ಪದ್ಧತಿಗೆ ಸಂಬಂಧಪಟ್ಟ ಹಾಗೆ ಹಳೆ ತೆರಿಗೆ ಪದ್ಧತಿ, ಹೊಸ ತೆರಿಗೆ ಪದ್ಧತಿ, ಎರಡು ತೆರಿಗೆ ಪದ್ಧತಿ ನಾವೀಗ ಸ್ಯಾಲರಿಡ್ ಪೀಪಲ್ ಅನುಸರಿಸ್ತಾ ಇರುವಂಥದ್ದು. ಎರಡೂ ತೆರಿಗೆ ಪದ್ಧತಿಯಲ್ಲೂ ಕೂಡ ಏನೂ ವ್ಯತ್ಯಾಸ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇನ್ನು ಕೃಷಿ ಕ್ಷೇತ್ರದಲ್ಲಿ ಆಧುನಿಕ ತಂತ್ರಜ್ಞಾನ ಬಳಕೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ನ್ಯಾನೋ ಯೂರಿಯಾ ಎಲ್ಲಾ ವಲಯಗಳಿಗೂ ಕೂಡ ವಿಸ್ತರಣೆ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ನಾನು ಆಗ್ತಾನೆ ಹೇಳಿದಾಗೆ ಯೂರಿಯಾಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಈಗ ಬೆಲೆ ನಿಮ್ಗೆ ಡಿ ಎ ಪಿ ಎಲ್ಲ ಬಹಳ ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಈ ಕಾರಣಕ್ಕಾಗಿ ನ್ಯಾನೋ ಯೂರಿಯಾ ಸ್ವಲ್ಪ ಅನುಕೂಲ, ಲಿಕ್ವಿಡ್ ಫಾರ್ಮ್ನಲ್ಲಿರುತ್ತೆ, ಜೊತೆಗೆ ಅದು ಬಹಳ ಎಫೆಕ್ಟಿವ್ ಕೂಡ ಅನ್ನುವಂಥದ್ದನ್ನ ಕೇಂದ್ರ ಹೇಳ್ತಾ ಇದೆ. ಅದನ್ನ ಹೆಚ್ಚಿಗೆ ಎಲ್ಲ ವಲಯಕ್ಕೂ ಕೂಡ ಸಿಗೋ ಹಾಗೆ ನಾವು ಅದನ್ನು ಉತ್ಪಾದನೆ ಮಾಡ್ತೀವಿ ಅನ್ನುವಂಥದ್ದನ್ನ, ಹಾಲು ಉತ್ಪಾದನಾ ಡೇರಿಗಳ ಸಂಖ್ಯೆ ಹೆಚ್ಚಳ ಮಾಡುವಂತ ನಿಟ್ಟಿನಲ್ಲೂ ಕ್ರಮ ತೆಗೆದುಕೊಳ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಕಿಸಾನ್ ಸಂಪದ ಯೋಜನೆಯಿಂದ ಮೂವತ್ತೆಂಟು ಲಕ್ಷ ರೈತರಿಗೆ ಈ ಮುಖ್ಯವಾಗಿ ಲಾಭ ಆಗುತ್ತೆ. ಹೈನುಗಾರಿಕೆಯ ಮುಖ್ಯವಾಗಿ ಹಲವು ಮಂದಿ ರೈತರು, ಅದರಲ್ಲೂ ಈ ಮಹಿಳೆಯರು ಕೂಡ, ಮಹಿಳಾ ರೈತರು ಕೂಡ ಸ್ವಾವಲಂಬಿ ಜೀವನ ನಡೆಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹೀಗಾಗಿ ಹಾಲು ಉತ್ಪನ್ನಗಳಿಗೆ ಉತ್ತೇಜನವನ್ನು ಕೊಡುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ. ಕರ್ನಾಟಕದಂತ ರಾಜ್ಯದಲ್ಲಿ ನಮ್ಮಲ್ಲಿ ಹಲವು ಸಂದರ್ಭದಲ್ಲಿ ಪ್ರೊಡಕ್ಷನ್ ಹೆಚ್ಚಿರುತ್ತೆ, ಡಿಮಾಂಡ್ಗಿಂತ ಹೆಚ್ಚಾಗಿರುತ್ತೆ. ಹಾಲಿನ ಪೌಡರ್ ಮತ್ತೊಂದು ಮಾಡಿ ಅದನ್ನ ಸರಿದೂಗಿಸ್ಬೇಕನ್ನಂತ ಅನಿವಾರ್ಯತೆ ಬಂದ್ಬಿಡುತ್ತೆ. ಹಾಗಾಗಿ ಹಾಲಿನ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರಬೇಕು ಅಂತ ವ್ಯವಸ್ಥೆಯನ್ನ ಮಾಡ್ತೀವಿ ಅನ್ನುವಂಥದ್ದನ್ನ ಕೇಂದ್ರ ಹೇಳಿದೆ. ಇನ್ನು ಮತ್ಸ್ಯ ಸಂಪದ ಯೋಜನೆಯ ಮುಖೇನವಾಗಿ ಮೀನುಗಾರರಿಗೆ ಅಥವಾ ಮೀನುಗಾರಿಕೆಗೆ ಉತ್ತೇಜನ ಕೊಡುವಂತ ನಿಟ್ಟಿನಲ್ಲಿ ನಾವು ನಿರ್ಧರಿಸಿದ್ದೀವಿ. ಡೇರಿ ಉತ್ಪನ್ನಗಳಿಗೆ ರಾಷ್ಟ್ರೀಯ ಗೋಕುಲ್ ಮಿಷನ್, ಹಾಗೆ ಇನ್ನು ಮತ್ಸ್ಯ ವಲಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ಸ್ಯ ಯೋಜನೆಯನ್ನ ಈಗ ಜಾರಿಗೆ ತರುವಂಥದ್ದು. ಅದರಲ್ಲೂ ಸುಮಾರು ಐವತ್ತೈದು ಲಕ್ಷ ಮೀನುಗಾರರಿಗೆ ಉದ್ಯೋಗ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಹೈನುಗಾರರನ್ನ ಬೆಂಬಲಿಸೋದಕ್ಕೆ ಸಮಗ್ರ ಕಾರ್ಯಕ್ರಮ ಜೊತೆಗೆ ಮೀನುಗಾರರಿಗಾಗಿನೇ ಪ್ರತ್ಯೇಕ ಒಂದು ಇಲಾಖೆಯ ಸ್ಥಾಪನೆ ಮಾಡಿ ಅದ್ರ ಮುಖೇನವಾಗಿ ಕಾರ್ಯನಿರ್ವಹಿಸುವಂತ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ಕೇಂದ್ರ ಸರ್ಕಾರ ಹೇಳಿದೆ. ಅದರ ಜೊತೆಗೇನೆ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಅಥವಾ ಪಿ ಎಂ ಕಿಸಾನ್ ಯೋಜನೆ ಅಂದ್ರೆ ನಿಮ್ಗೆ ನಾಲ್ಕು ತಿಂಗಳಿಗೊಮ್ಮೆ ರೈತರಿಗೆ ಎರಡು ಸಾವಿರ ರೂಪಾಯಿ ಅಂತ ಅವರ ಅಕೌಂಟ್ಗೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂದ್ರೆ ಡಿ ಬಿ ಟಿ ಮುಖೇನವಾಗಿ ಆಗ್ತಾ ಇರುವಂಥದ್ದು. ಅದು ಒಟ್ಟು ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನ ಹಾಕ್ತಾ ಇದಾರಲ್ಲ, ಅದು ಸುಮಾರು ಹನ್ನೊಂದು ಕೋಟಿಯ ಎಂಬತ್ತು ಲಕ್ಷ ರೈತರಿಗೆ ಇದರಿಂದ ಆರ್ಥಿಕ ನೆರವು ಸಿಗ್ತಾ ಇದೆ, ಅದು ಮುಂದುವರಿಯುತ್ತೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇನ್ನು ಫಸಲ್ ಬಿಮಾ ಯೋಜನೆ ಅಂದ್ರೆ ಫಸಲ್ ಬಿಮಾ ಯೋಜನೆ ಅಡಿ ನಿಮ್ಮ ಬೆಳೆ ಮೇ ಬೆಳೆಗೆ ವಿಮೆ ಮಾಡಿಸ್ಕೊಳ್ಳೋಕೆ ಅವಕಾಶ ಇದೆ. ಅತಿವೃಷ್ಟಿಯಿಂದ ಅಥವಾ ಅನಾವೃಷ್ಟಿಯಿಂದ ನಿಮ್ಮ ಬೆಳೆ ಏನಾದರೂ ಸಿಗದೆ ಹೋದ್ರೆ, ಕೈಗೆ ಬರದೆ ಹೋದ್ರೆ ನೀವು ಕ್ಲೇಮ್ ಮಾಡ್ಬೋದು, ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಬೋದು. ಸೊ ಆ ಫಸಲ್ ಬಿಮಾ ಯೋಜನೆ ಅಡಿ ನಾಲ್ಕು ಕೋಟಿ ರೈತರಿಗೆ ಬೆಳೆ ಹಾನಿ ವಿಮೆ ಸಿಗ್ತಾ ಇದೆ, ಅದು ಮುಂದುವರಿಸುತ್ತೆ ಮುಂದುವರಿಸ್ತೀವಿ ಅನ್ನುವಂತಾನೆ ಹೇಳ್ತಾ ಇದ್ದಾರೆ. ಸಾವಿರದ ಮುನ್ನೂರ ಅರವತ್ತೊಂದು ರೈತ ಮಾರುಕಟ್ಟೆ ಅಥವಾ ಈ ನಾಮ್ ಮುಖೇನವಾಗಿ ಬೆಂಬಲ ಅಥವಾ ಈ ಮಂಡಿಗಳು ಮಂಡಿಗಳ ಮುಖೇನವಾಗಿ ನಾವು ಸುಮಾರು ಮೂರು ಲಕ್ಷ ಕೋಟಿ ವಹಿವಾಟಿನವರೆಗೂ ಕೇಂದ್ರದಿಂದ ಆರ್ಥಿಕ ನೆರವು ಸಿಗ್ತಾ ಇದೆ ಅನ್ನುವಂಥದ್ದನ್ನ ಕೇಂದ್ರ ಸರ್ಕಾರ ಹೇಳಿದೆ. ಬಟ್ ಈ ಫಸಲ್ ಬಿಮಾ ಯೋಜನೆಗೆ ಸಂಬಂಧಪಟ್ಟಂಗೆ ಎಲ್ಲ ಬಹಳ ಮಂದಿಗೆ ಸರಿಯಾಗಿ ಕ್ಲೈಮ್ ಆಗ್ತಾ ಇಲ್ಲ. ಅದ್ರಲ್ಲೂ ಕರ್ನಾಟಕದಂತ ರಾಜ್ಯದಲ್ಲಿ ನಿಮ್ದೊಂದೇ ಜಮೀನ್ ನೋಡಲ್ಲ, ನಿಮ್ ಊರು, ನಿಮ್ ತಾಲೂಕು, ಅಲ್ಲ ಅನಾವೃಷ್ಟಿ ಆಗಿದೆ, ಇದನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ. ಅದು ಬಹಳ ಸಮಸ್ಯೆ ಉಂಟಾಗ್ತಾ ಇದೆ. ಹಾಗಾಗಿ ಬಹಳಷ್ಟು ಕಡೆ ಇದ್ರ ಬಗ್ಗೆ ಕಂಪ್ಲೇಂಟ್ಸ್ ಕೂಡ ಇದೆ. ಕೇಂದ್ರ ಇದನ್ನು ಹೇಗೆ ಓವರ್ಕಮ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಿದೆ. ರೈತರಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಕೃಷಿ ವಲಯಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಹೇಳಿದ್ರು ವಿತ್ತ ಸಚಿವೆ, ಬನ್ನಿ ಕೇಳೋಣ.
Technological changes, new age technologies and data are changing the lives of people and businesses. They are also enabling new economic opportunities and facilitating provision of high quality services at affordable prices for all, including those at the bottom of the pyramid. Opportunities for India at the global level are expanding. India is showing solutions through innovation and entrepreneurship of its people. Research and innovation for catalyzing growth, employment, and development. Prime Minister Shastri, Prime Minister Lal Bahadur Shastri gave the slogan of Jai Jawan, Jai Kisan. Prime Minister Vajpayee, Atal Bihari Vajpayee ji, made that Jai Jawan, Jai Kisan, Jai Vigyan. Prime Minister Modi has furthered that to Jai Jawan, Jai Kisan, Jai Vigyan and Jai Anusandhan.